ಹೊನ್ನಾಳಿ ಚಂದ್ರಶೇಖರ್ ಅವರೇ, ಚುನಾವಣೆ ಚಟುವಟಿಕೆಗಳು ಗರಿಗೆದರಿವೆ. ಈಗ ಜೆಡಿಎಸ್ಗೆ 3 ಸೀಟು ಪಕ್ಕಾ ಕೂಡ ಆಗಿದೆ. ಆ ಸೀಟ್ಗಳಲ್ಲಿ ಮಂಡ್ಯ ಕೂಡ ಸೇರಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಚುನಾವಣೆ ಇನ್ನು ಕೆಲವೇ ದಿನಗಳೇ ಮಾತ್ರ ಇದೆ ಘೋಷಣೆ ಆಗಲಿಕ್ಕೆ. ಈ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ NDA ಮೈತ್ರಿಕೂಟ ಅಂದ್ರೆ NDA ಅಂಗಪಕ್ಷ JDS ಇತ್ತೀಚೆಗೆ ತನ್ನ ಸೇರ್ಪಡೆಯಾಗಿದ್ದು, ಸೀಟು ಹಂಚಿಕೆ, ಯಾವ ಕ್ಷೇತ್ರಗಳ ಹಂಚಿಕೆ ವಿಚಾರದಲ್ಲಿ ಇದುವರೆಗೂ ಸಹ ಸಾಕಷ್ಟು ಚರ್ಚೆ ಆಗಿತ್ತು. ಈಗ ಒಂದು ಹಂತಕ್ಕೆ ಬಂದಿರೋ ಕಾಣುತ್ತೆ. ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರನ್ನ ಮಾಜಿ ಮುಖ್ಯಮಂತ್ರಿ JDS ವರಿಷ್ಠ HD Kumaraswamy ಹಾಗೂ ಅವರ ಪುತ್ರ ಯುವ JDS ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಹೋಗಿ ಭೇಟಿ ಮಾಡಿದರೆ ಒಂದು ಚರ್ಚೆ ನಡೆದಿದೆ. ಈ ಚರ್ಚೆಯಲ್ಲಿ ಒಂದು ಅಂಶ ಹೊರಗೆ ಬಂದಿರೋದೇನೆಂದ್ರೆ 3 ಸೀಟುಗಳನ್ನ JDS ಪಕ್ಷಕ್ಕೆ ಬಿಟ್ಕೊಡ್ತಾರೆ ಅಂತ ಹೇಳಿ. ಆ 3 ಸೀಟುಗಳು ಯಾವುದು ಅಂತಂದ್ರೆ ಮಂಡ್ಯ, ಹಾಸನ ಹಾಗೂ ಬೆಂಗಳೂರು ಗ್ರಾಮಾಂತರ. ಈ 3 ಸೀಟುಗಳು. ಇದ್ರಲ್ಲಿ ಮಂಡ್ಯ ಬಹಳ ಕುತೂಹಲ ಕೆರಳಿಸಿದಂತ ಅಂಶ ಇದು. ಯಾಕಂದ್ರೆ ಸುಮಲತಾ ಅವರು ಬಹಳ ದಿನಗಳಿಂದ ನಾನು ಈ ಕ್ಷೇತ್ರಗಳನ್ನ ಯಾವ ಕಾರಣದಿಂದಲೂ ಸಹ ಬಿಟ್ಕೊಡೋದಿಲ್ಲ ಅಂತ. ಇಲ್ಲಿ ಮಂಡ್ಯ, ಹಾಸನ ಮತ್ತೆ ಕೋಲಾರ ಈ 3 ಕ್ಷೇತ್ರಗಳು JDSಗೆ ಬಿಟ್ಕೊಡ್ಲಿಕ್ಕೆ ಈಗ ತೀರ್ಮಾನ ಆಗಿರ್ತಕ್ಕಂಥದ್ದು. ಈಗ ಮಂಡ್ಯದಲ್ಲಿ ಸುಮಲತಾ ಅವರು ಯಾವ ಕಾರಣಕ್ಕೂ ನಾನು ಬಿಟ್ಕೊಡೋದಿಲ್ಲ, ಈ ಕ್ಷೇತ್ರದಿಂದ ಬಿಜೆಪಿಯೇ ಸ್ಪರ್ಧೆ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಮತ್ತೆ ಅವ್ರು ಬಿಜೆಪಿ ಸೇರಿದಂತ ನಾನೇ ಅಭ್ಯರ್ಥಿ ಆಗ್ಬೇಕು ಅಂತಾನೆ ಇತ್ತು. ಬಹಳ ದೊಡ್ಡ ಮಟ್ಟದ ಲಾಬಿಯನ್ನು ಮಾಡಿದ್ರು ಅವರು. JP Nadda ಅವ್ರನ್ನ ಭೇಟಿ ಮಾಡಿದ್ರು, ಗೃಹ ಸಚಿವರನ್ನ ಭೇಟಿ ಮಾಡಿದ್ರು, ನರೇಂದ್ರ ಮೋದಿ ಅವ್ರನ್ನ ಭೇಟಿ ಮಾಡಿದ್ರು, ಏನೆಲ್ಲಾ ಭೇಟಿ ಮಾಡಿದ್ರು ಸಹ ಇಲ್ಲಿ NDA ಅಂಗಪಕ್ಷವಾಗಿ JDS ಇರೋದ್ರಿಂದ ಮಂಡ್ಯ ಬಿಜೆಪಿ ಇಟ್ಕೊಳ್ಳೋಕ್ ಸಾಧ್ಯ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗಿತ್ತು. ಈಗ ಮಂಡ್ಯ ಸುಮಲತಾ ಸ್ಪರ್ಧಿಸುವ ಸಾಧ್ಯತೆ ಬಹಳ ಕಡಿಮೆ. ಆಮೇಲೆ ಸುಮಲತಾ ಅವರಿಗೆ ಬೇರೆ ಕ್ಷೇತ್ರಗಳಿಗೆ ಹೋಗಿ ಸ್ಪರ್ಧೆ ಮಾಡಿ ಅಂತ ಹೇಳ್ತಾ ಇದ್ರು. ಬೆಂಗಳೂರು ಗ್ರಾಮಾಂತರ ಅಥವಾ ಬೆಂಗಳೂರು ಸೆಂಟ್ರಲ್ ಬೇರೆ ಯಾವ್ದಾದ್ರು ಸ್ಪರ್ಧೆ ಮಾಡುವುದಾದ್ರೆ ಅದನ್ನು ಸಹ ಸ್ಪಷ್ಟವಾಗಿ ನಿರಾಕರಿಸಿದ್ರು. ನಾನು ಸ್ಪರ್ಧೆ ಮಾಡಿದ್ರೆ ಮಂಡ್ಯದಿಂದನೇ ನಿಲ್ತೇನೆ ಹೊರತು ಇನ್ ಬೇರೆ ಯಾವ ಊರಿನ ಯಾವ ಕ್ಷೇತ್ರದಲ್ಲೂ ನಿಲ್ಲಲ್ಲ. ಯಾಕಂದ್ರೆ ಅಂಬರೀಶ್ ಅವರ ನೆಲ ಇದು, ಅಂಬರೀಶ್ ಅವರಿಗೆ ಜೀವನ ಕೊಟ್ಟಂತ ನೆಲ, ನಾನ್ ಮಂಡ್ಯದಲ್ಲೇ ನಿಲ್ಲೋದು ಅಂತ ಪಟ್ಟು ಹಿಡಿದ್ರು. ಈಗ ಸುಮಲತಾ ಏನ್ ಮಾಡ್ತಾರೆ? ಈಗ ಮಂಡ್ಯ JDSಗೆ ಅಂತಂದ್ರೆ ಸುಮಲತಾ ಅವರು JDS ಅಭ್ಯರ್ಥಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ಮಂಡ್ಯ ಕ್ಷೇತ್ರದಿಂದ ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರು ಈ ಹಿಂದೆ ಸುಮಲತಾ ಅವರ ವಿರುದ್ಧ ಸ್ಪರ್ಧೆ ಮಾಡಿ ಸೋಲನ್ನ ಕಂಡಿದ್ರು. ಈಗ ಮತ್ತೆ ಬಹುಶಃ ಅವರು ನಿಲ್ಲುವಂತ ಸಾಧ್ಯತೆಯೂ ಇಲ್ಲ, ಅಥವಾ ಅವರು ನಿಲ್ಬೋದಾ ಅಂತನೂ ಗೊತ್ತಿಲ್ಲ. ಇನ್ನು ಅದು ಬಿಟ್ರೆ ಕುಮಾರಸ್ವಾಮಿ ಅವರ ಹೆಸರು ಬರ್ತಾ ಇದೆ, CS Puttaraj ಅವರ ಹೆಸರು ಬರ್ತಾ ಇದೆ, Nikhil Kumaraswamy, HD Kumaraswamy, CS Puttaraju. ಬಹುಶಃ ಈ ಮೂರಲ್ಲಿ ಯಾರು ಮಂಡ್ಯ ಅಭ್ಯರ್ಥಿ ಆಗ್ಬೋದು ಅನ್ನೋದನ್ನ ಅಂತಿಮಗೊಳಿಸಬಹುದು. ಆದ್ರೆ ಮಂಡ್ಯ JDS ಅಭ್ಯರ್ಥಿನೇ ನಿಲ್ತಾರೆ ಅನ್ನೋದು ಬಹುತೇಕ ಖಚಿತ ಆಗಿದೆ. ಇನ್ನು ಹಾಸನದಲ್ಲಿ ಈಗ ಸಿಟ್ಟಿಂಗ್ MP ಹಾಲಿ ಸಂಸದರಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಅವರೇ ಮತ್ತೆ ಇಲ್ಲಿಂದ ಕಣಕ್ಕಿಳಿತಾರೆ. ಹಾಗಾಗಿ ಹಾಸನ ಕ್ಷೇತ್ರ ಏನಿದೆ ಅದನ್ನ JDSಗೆ ಬಿಟ್ಕೊಡ್ತಾರೆ. ಯಾಕಂದ್ರೆ JDS ಗೆದ್ದಿರ್ತಕ್ಕಂಥ ಕ್ಷೇತ್ರ ಅದು.
ಇನ್ನ ಕೋಲಾರದಿಂದ ಅದೊಂದು ಕ್ಷೇತ್ರವನ್ನು ಸಹ ಜೆಡಿಎಸ್ಗೆ ಬಿಟ್ಕೊಡ್ತಕ್ಕಂತ ಯೋಚನೆ ಇದೆ. ಬಹುಶಃ ಸಮೃದ್ಧಿ ಮಂಜುನಾಥ್ ಅಲ್ಲಿ ಹೆಸರು ಕೇಳಿ ಬರ್ತಾ ಇದೆ, ಸಮೃದ್ಧಿ ಮಂಜುನಾಥ್ ಅಲ್ಲಿ ನಿಲ್ಬಹುದು ಅಂತ ಹೇಳಿ. ಆದ್ರೆ ಈ ಮೈತ್ರಿಯಲ್ಲಿ ಇನ್ನೊಂದು ಬಹಳ ವಿಶೇಷವಾದ ಅಂಶ ಇದೆ. ಒಟ್ಟು 5 ಕ್ಷೇತ್ರಗಳನ್ನ ಜೆಡಿಎಸ್ಗೆ ಬಿಟ್ಕೊಡ್ಬೇಕು ಅಂತ ಒಂದು ಮೇಲ್ನೋಟದ ಮಾತುಕತೆ ಆಗಿರ್ತದೆ. ಅದರಲ್ಲಿ 3 ಕ್ಷೇತ್ರಗಳಲ್ಲಿ ಜೆಡಿಎಸ್ ನಿಗದಿ ಮಾಡಿದಂತ ಅಭ್ಯರ್ಥಿಗಳೇ ಕಣಕ್ಕಿಳಿತಾರೆ, ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳೇ ಇರ್ತಾರೆ. ಆದ್ರೆ ಇನ್ನೆರಡು ಕ್ಷೇತ್ರದಲ್ಲಿ ಯಾರಿರ್ಬೇಕು ಅನ್ನೋದು ಈಗ ಚರ್ಚೆ. ಇನ್ನೆರಡು ಕ್ಷೇತ್ರ ಅಂತಂದ್ರೆ ಬೆಂಗಳೂರು ಗ್ರಾಮಾಂತರ ಮತ್ತು ತುಮಕೂರು. ಈ ಕ್ಷೇತ್ರಗಳಲ್ಲಿ ತುಮಕೂರು ಕ್ಷೇತ್ರದಲ್ಲಿ ಬಿಜೆಪಿಯ ಅಭ್ಯರ್ಥಿ ಜೆಡಿಎಸ್ ಚಿಹ್ನೆಯೊಂದಿಗೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಜೆಡಿಎಸ್ ಅಭ್ಯರ್ಥಿ ಬಿಜೆಪಿ ಚಿಹ್ನೆಯೊಂದಿಗೆ, ಈ ರೀತಿಯಾದಂತಹ ಒಂದು ವಿಚಿತ್ರವಾದ ಒಂದು ಮಾತುಕತೆ ನಡೀತಾ ಇದೆ. ಹಾಗಾಗಿ ಈಗ ತುಮಕೂರಲ್ಲಿ ವಿ ಸೋಮಣ್ಣ ನಿಲ್ತಾರೆ ಅಂತ ಇತ್ತು. ವಿ ಸೋಮಣ್ಣನೇ ಏನಾದ್ರು ನಿಂತ್ಕೊಂಡ್ರೆ ಅವರು ಬಿಜೆಪಿಯ ವ್ಯಕ್ತಿ, ಆದ್ರೆ ಅವರು ಚಿಹ್ನೆಯಿಂದ ಸ್ಪರ್ಧೆ ಮಾಡ್ತಾ ಇರೋದು ಜೆಡಿಎಸ್ ನಿಂದ. ಇನ್ನ ಬೆಂಗಳೂರು ಗ್ರಾಮಾಂತರದಲ್ಲಿ ಕೆಲವೇ ದಿನಗಳ ಹಿಂದೆ ನಿವೃತ್ತರಾದಂತಹ ಡಾಕ್ಟರ್ CN Manjunath ಅವರ ಹೆಸರು ಕೇಳಿ ಬರ್ತಾ ಇದೆ. ಅಲ್ಲಿ ಏನಾಗುತ್ತೆ ನೋಡ್ಬೇಕು. ಅಲ್ಲಿ ಜೆಡಿಎಸ್ ಅಭ್ಯರ್ಥಿ ಬಿಜೆಪಿ ಚಿಹ್ನೆಯಿಂದ ನಿಲ್ತಾರಂತೆ. ಇದು ಯಾವ ರೀತಿಯ ಮೈತ್ರಿ, ಇದರ ಪರಿಣಾಮ ಏನಾಗುತ್ತೆ, ಅಕ್ಕಪಕ್ಕದ ಕ್ಷೇತ್ರಗಳ ಮೇಲೆ ಏನಾಗುತ್ತೆ, ಇಡೀ ರಾಜ್ಯದಲ್ಲಿ ಏನಾಗುತ್ತೆ ಅನ್ನೋದು ಈಗಲೇ ಪ್ರೆಡಿಕ್ಟ್ ಮಾಡೋದು ತುಂಬಾ ಕಷ್ಟದ ಕೆಲಸ. ಆದ್ರೆ ಈಗ ಮೊದಲ ಹಂತದಲ್ಲಿ ಜೆಡಿಎಸ್ಗೆ ಸ್ಪಷ್ಟವಾಗಿ 3 ಕ್ಷೇತ್ರಗಳನ್ನ ಬಿಟ್ಕೊಡ್ಲಾಗಿದೆ. ಇನ್ನೊಂದು ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿನ ಕಣಕ್ಕಿಳಿತಾರೆ, ಜೆಡಿಎಸ್ ಚಿಹ್ನೆಯನ್ನು ಹೊಂದಿದಂತ ಅಭ್ಯರ್ಥಿ ಕಣಕ್ಕಿಳಿತಾರೆ, ಆದ್ರೆ ಅವರು ಬಿಜೆಪಿ ಆಗಿರ್ತಾರೆ. ಮತ್ತೊಂದು ಕಡೆ ಜೆಡಿಎಸ್ ಅಭ್ಯರ್ಥಿ ಜೆಡಿಎಸ್ ನಾಯಕ ಕಣಕ್ಕಿಳಿತಾರೆ, ಆದ್ರೆ ಚಿಹ್ನೆ ಬಿಜೆಪಿದಾಗಿರುತ್ತೆ. ಈಗ ಮೊದಲ ಹಂತದಲ್ಲಿ ಈ ರೀತಿಯಾದಂತಹ ಒಂದು ಸ್ಪಷ್ಟತೆಗೆ, ಆ ಮೈತ್ರಿಯ ಸ್ಪಷ್ಟತೆಗೆ 2 ಪಕ್ಷಗಳು ಬಂದಿದೆ ಅಂತ ಗೊತ್ತಾಗ್ತಿದೆ ನಂದಿನಿ.
ಓಕೆ, ಹಾಗಾದ್ರೆ ಮಂಡ್ಯ ಕ್ಷೇತ್ರ ಈಗ ಜೆಡಿಎಸ್ ಪಾಲಾಗಿದೆ. ಇತ್ತೀಚೆಗೆ ಅಂದ್ರೆ ಬುಧವಾರ ಅಷ್ಟೇ ಸುಮಲತಾ ಅಂಬರೀಶ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಮಂಡ್ಯ ಬಿಟ್ಟು ಬೇರೆ ಯಾವುದೇ ಕ್ಷೇತ್ರದಲ್ಲಿ ಸ್ಪರ್ಧಿಸೋದಿಲ್ಲ, ಹಾಗೆ ಇಲ್ಲಿ ಬಿಜೆಪಿ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸ್ಬೇಕು ಅಂತ ಹೇಳಿ ಸುಮಲತಾ ಅವರು ಹೇಳಿದ್ರು. ಹಾಗಾದ್ರೆ ಈಗ ಸಂಸದೆ ಸುಮಲತಾ ಅಂಬರೀಶ್ ಅವರ ನಡೆ ಯಾವ ಕಡೆ ಅನ್ನುವಂತ ಪ್ರಶ್ನೆ ಸಾಮಾನ್ಯವಾಗಿ ಕಾಡುವಂತದ್ದು. ಮುಂದೆ ಅವರು ಏನ್ ಮಾಡಬಹುದು, ಈ ಕುರಿತು ಏನಾದ್ರೂ ಮಾಹಿತಿ ಇದೆಯಾ?
ಮಂಡ್ಯ ಕ್ಷೇತ್ರದಿಂದ ನಾನೇ ಕಣಕ್ಕಿಳಿತೀನಿ ಅಂತಕ್ಕಂಥ ಮಾತಾದ್ರೆ, ಇನ್ನೊಂದು ಮಾತು ಅವ್ರು ಹೇಳ್ತಾ ಇದ್ದಿದ್ದು, ಆ ಮಂಡ್ಯ ಕ್ಷೇತ್ರ ಅಂಬರೀಶ್ ಅವ್ರದ್ದು, ನಾನು ಈ ಕ್ಷೇತ್ರನ ಬಿಟ್ಟು ಬೇರೆ ಕಡೆ ಹೋಗೋದಿಲ್ಲ ಅಂತ. ಮತ್ತೊಂದು ಅವರು ಒತ್ತಾಯ ಮಾಡ್ತಾ ಇದ್ದಿದ್ದು ಮಂಡ್ಯ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಿ ಅಂತ.
JDSಗೆ ಬಿಟ್ಕೊಡ್ಬೇಡಿ ಅಂತ. ಆಮೇಲೆ ಇನ್ನೂ ಒಂದು ಅವ್ರು ಹೇಳಿದ್ದು, ಬೇರೆ ಕ್ಷೇತ್ರದಿಂದ ಕರೆ ಬರ್ತಾ ಇದೆ, ನಾನು ಹೋಗ್ತಾ ಇಲ್ಲ, ಮಂಡ್ಯದಲ್ಲೇ ಇರ್ತೇನೆ ಅಂತೇಳಿ. ಇದೆಲ್ಲ ನಡುವೆ ಇನ್ನೊಂದು ಮಾತನ್ನು ಸಹ ಅವ್ರು ಹೇಳಿದ್ರು. ಬಹುಶಃ ಅಷ್ಟು ಚರ್ಚೆಗೆ ಬಂದಿಲ್ಲ, ಅದು ಚರ್ಚೆಗೆ ಕಾರ್ಯಕರ್ತರ ನಡುವೆ ಅಥವಾ ಪಕ್ಷದಲ್ಲಿ ಅಷ್ಟು ಚರ್ಚೆಗೆ ಆಗಿಲ್ವನೋ, ಚರ್ಚೆಗೆ ಕಾರಣ ಆಗಿಲ್ವನೋ. ಇನ್ನೊಂದು ಮಾತು ಅವ್ರು ಏನ್ ಹೇಳಿದ್ರು ಅಂದ್ರೆ, ಕಾಂಗ್ರೆಸ್ ಪಕ್ಷದವರು ನನಗೆ ಕರೀತಾ ಇದ್ದಾರೆ ಅನ್ನುವಂತ ಮಾತು ಹೇಳಿದ್ರು. ಅದೇನು ಒಂದು ಫ್ಲೂಕಲ್ಲಿ ಹೇಳಿದ್ದ ಅಥವಾ ಒಂದು ತೇಲಿಸುವ ಹೇಳಿಕೆಯ ಅಥವಾ ನಿಜವಾಗ್ಲೂ ದೃಢವಾಗಿಯೂ ಹೇಳಿದ್ದ ಆ ಮಾತು ಅನ್ನೋದು ಸ್ಪಷ್ಟವಾಗಿಲ್ಲ. ಹಾಗಾಗಿ ಕಾಂಗ್ರೆಸ್ನವರು ಕರೀತಾ ಇದ್ದಾರೆ ಅನ್ನೋ ಮಾತನ್ನು ಹೇಳ್ಬೇಕಾದ್ರೆ ಅವರು ಮಂಡ್ಯ ಕ್ಷೇತ್ರವನ್ನು ಬಿಡ್ಲಿಕ್ಕೆ ಯಾವ ಕಾರಣಕ್ಕೂ ಸಿದ್ಧರಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಇನ್ನು ಅವರು ಬೇರೆ ಕ್ಷೇತ್ರದಲ್ಲಿ ಹೋಗಿ ನಿಂತು ಗೆಲ್ಲುವ ಸಾಧ್ಯತೆಯೂ ಸಹ ಕಡಿಮೆ. ಈಗ ಮಂಡ್ಯದಲ್ಲೇನೆ ಅಲ್ಲಿ ಈ ಹಿಂದೆ ಬೇರೆ ಪಕ್ಷಗಳ ಬೆಂಬಲವನ್ನು ಪಡೆದು ಅವರು ಗೆಲ್ಬೇಕಾಗಿ ಬಂತು. ಇನ್ನು ಬೇರೆ ಕ್ಷೇತ್ರಗಳಲ್ಲಿ ಹೋದ್ರೆ ಅವರಿಗೆ ಗೆಲ್ಲುವ ಸಾಧ್ಯತೆ ಕ್ಷೀಣವಾಗಿರುತ್ತೆ. ಹಾಗಾಗಿ ಮಂಡ್ಯದಲ್ಲೇ ಅವ್ರು ಏನೇ ಇದ್ರು ರಾಜಕಾರಣ, ಯಾವುದೇ ರಾಜಕಾರಣ ಆಗಿದ್ರು ಸಹ ಸುಮಲತಾ ಅವರು ಮಂಡ್ಯದಲ್ಲೇ ಮಾಡ್ಬೇಕು. ಹಾಗಾಗಿ ಈಗ ಸುಮಲತಾ ಅವರು ಬಿಜೆಪಿ ಟಿಕೆಟ್ ಸಿಗೋದಿಲ್ಲ, ಅಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಸಾಧ್ಯ ಆಗಲ್ಲ ಬಿಜೆಪಿಯಿಂದ ಅಂತ ಸ್ಪಷ್ಟವಾದ್ರೆ ಅವರ ಮುಂದಿನ ನಡೆ ಏನಾಗಿರುತ್ತೆ? ಅಥವಾ ಈ ಹಿಂದೆ ಏನು ಅವ್ರು ಹೇಳಿದ್ರು ಕಾಂಗ್ರೆಸ್ನವರು ಕರೀತಾ ಇದಾರೆ ಅಂತ ಹೇಳಿ, ಹಂಗೆ ಏನಾದ್ರೂ ಆ ತರದ ಸಾಧ್ಯತೆಗಳನ್ನ ಯೋಚನೆ ಮಾಡಿದ್ರೆ ಸುಮಲತಾ ಅವರು ಕಾಂಗ್ರೆಸ್ ಏನಾದ್ರೂ ಹೋಗ್ತಾರೆ ಅಂತಂದ್ರೆ ಕಾಂಗ್ರೆಸ್ ಏನಾದ್ರೂ ಅವರನ್ನ ಮಂಡ್ಯದಿಂದ ಕಣಕ್ಕಿಳಿಸುವ ಯೋಚನೆ ಮಾಡುತ್ತಾ? ಈಗಾಗಲೇ ಬಹಳಷ್ಟು ಆ ನದಿಯಲ್ಲಿ ಪ್ರವಾಹದ ನೀರು ಬಹಳಷ್ಟು ಹರಿದೋಗಿದೆ. ಈ ಹಿಂದೆ ಅವರು ಪಕ್ಷೇತರರಾಗಿ ನಿಂತ ಸಂದರ್ಭದಲ್ಲಿ ಕಾಂಗ್ರೆಸ್ನ ಬಾಹ್ಯ ಬೆಂಬಲವನ್ನು ಪಡೆದು, ಕಾಂಗ್ರೆಸ್ ಕಾರ್ಯಕರ್ತರ ಬೆಂಬಲವನ್ನು ಪಡೆದು ಗೆದ್ದು ಬಂದಿದ್ರು. ಆ ಸಂದರ್ಭದಲ್ಲಿ ಅವ್ರು ಏನಾದ್ರೂ ಕಾಂಗ್ರೆಸ್ ಕಡೆಗೆ ಒಲವು ತೋರಿಸಿದ್ರೆ ಬಹುಶಃ ಇವತ್ತು ಬೇರೆ ತರದ ಪರಿಸ್ಥಿತಿ ಆಗ್ತಾ ಇತ್ತು. ಬಹುಶಃ ಅವಾಗ ಅವರು ಯೋಚನೆ ಮಾಡಿದ್ರೋ ಇಲ್ವೋ, JDS ಮತ್ತು ಬಿಜೆಪಿ ಮೈತ್ರಿ ಮಾಡ್ಕೊಳ್ಳುತ್ತೆ ಅಂತ ಹೇಳಿ ಯಾರೂ ಸಹ ನಿರೀಕ್ಷೆ ಮಾಡಿರಲಿಲ್ಲ. ಮೊನ್ನೆ ವಿಧಾನಸಭೆ ಚುನಾವಣೆವರೆಗೂ ಸಹ ಯಾರು ನಿರೀಕ್ಷೆ ಮಾಡಿದ್ದಿಲ್ಲ. ಹಾಗಾಗಿ ಈ ತರದ ಒಂದು ಅನಿರೀಕ್ಷಿತ ಪರಿಸ್ಥಿತಿನಲ್ಲಿ ಅಥವಾ ಅವರು ಯೋಚನೆ ಮಾಡಿದಂತ ಒಂದು ಸಂದರ್ಭ ಉದ್ಭವ ಆಗಿರೋದ್ರಿಂದ ಸುಮಲತಾ ಅವರ ನಡೆ ನಿಜವಾಗ್ಲೂ ಕುತೂಹಲಕಾರಿ. ಒಂದು, ಅವ್ರು ಕಾಂಗ್ರೆಸ್ಗೆ ಹೋಗ್ತೀವಿ ಅಂತಂದ್ರೆ ಕಾಂಗ್ರೆಸ್ನವ್ರು ಒಪ್ಕೋತಾರ ಒಂದು, ಇಲ್ಲ ಬಿಜೆಪಿನಲ್ಲಿ ಏನಾದ್ರೂ ಬೇರೆ ಸ್ಥಾನಮಾನವನ್ನು ಕೊಡ್ಲಿಕ್ಕೆ ಏನಾದ್ರೂ ಯೋಚನೆ ಮಾಡ್ತಾರ, ಪಕ್ಷದ ಸ್ಥಾನಮಾನ ಆಗಿರ್ಬೋದು ಅಥವಾ ಇನ್ಯಾವುದೋ ಒಂದ್ ರೀತಿನಲ್ಲಿ ಅವರಿಗೆ ವಿಧಾನಸಭೆಗೋ ವಿಧಾನ ಪರಿಷತ್ತಿಗೋ ಅಥವಾ ರಾಜ್ಯಸಭೆಗೋ ಕಳಿಸ್ತಕ್ಕಂತ ಒಂದು ಸಮಾಧಾನವನ್ನ ಮಾಡಿ ಅವ್ರಿಗೇನಾದ್ರೂ ಅಲ್ಲಿ ಉಳಿಸ್ಕೋತಾರ. ಹಾಗಾಗಿ ಇನ್ನು ಬಹಳಷ್ಟು ಸಮಯ ಇದೆ, ನೋಡ್ಬೇಕಾಗಿದೆ ಏನ್ ಮಾಡ್ತಾರೆ ಸುಮಲತಾ ತಮ್ಮ ಮುಂದಿನ ನಡೆಗಳಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.